ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿ ವಿಶ್ಲೇಷಣೆ ತಮಗೆ ಅದರ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಈ ದೇಶದಲ್ಲಿ ಉಳಿಸೋಣ. ಸೊ ಇವತ್ತು ನಾನು ಮಾತನಾಡುತ್ತಿರುವ ವಿಚಾರ ಪ್ರಧಾನಿ ನರೇಂದ್ರ ಮೋದಿಯವರ ಅಮೇರಿಕಾ ಪ್ರವಾಸ. ನಿನ್ನೆ ಅವರು ಅಮೇರಿಕಾವನ್ನು, ನ್ಯೂಯಾರ್ಕ್ ಪಟ್ಟಣವನ್ನು ತಲುಪಿದರು. ಅವರಿಗೆ ಅಭೂತಪೂರ್ವ ಎನ್ನಬಹುದಾದ ಒಂದು ಸ್ವಾಗತವನ್ನು ನೀಡಲಾಯಿತು. ಭಾರತೀಯರು ಏನಿದ್ದಾರೆ, ಇಂಡಿಯನ್ ಅಮೇರಿಕನ್ಸ್ ಅಂತ ಕರಿತೀವಲ್ವ, ಅವರು ಸುಮಾರು 20,000 ಜನ ಅಲ್ಲಿ ಅವರನ್ನು ಸ್ವಾಗತ ಕೋರುವುದಕ್ಕೆ ಅಲ್ಲಿ ಹಾಜರಾಗಿದ್ದರು. ಹಾಗೆಯೇ 3 ದಿನಗಳ ಕಾಲದ ಈ ಪ್ರವಾಸದಲ್ಲಿ ಎಡಬಿಡದ ಕಾರ್ಯಕ್ರಮಗಳನ್ನು ನಿಯೋಜಿಸಲಾಗಿದೆ. ಉದ್ಯಮಪತಿಗಳನ್ನು ಮೋದಿ ಭೇಟಿ ಮಾಡ್ತಾ ಇದ್ದಾರೆ. ಅದರಂತೆ ಅಮೇರಿಕಾ ಅಧ್ಯಕ್ಷರ ಕೊಡುವ ಔತಣಕೂಟದಲ್ಲಿ ಅದು ಕೂಡ ಐತಿಹಾಸಿಕವೇ, ಅಲ್ಲಿ ಅವರು ಪಾಲ್ಗೊಳ್ತಾ ಇದ್ದಾರೆ. ಹಾಗೆಯೇ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ, ತಂತ್ರಜ್ಞಾನದ ವಿನಿಮಯಕ್ಕೆ ಸಂಬಂಧಪಟ್ಟ ಹಾಗೆ, ತಂತ್ರಜ್ಞಾನವನ್ನು ಭಾರತಕ್ಕೆ ಕೊಡುವ ವಿಚಾರದಲ್ಲಿ ಕೆಲವು ಒಪ್ಪಂದಗಳಿಗೂ ಕೂಡ ಸಹಿ ಆಗುವ ಎಲ್ಲ ಸಾಧ್ಯತೆಗಳಿವೆ. ಈ ಬಗ್ಗೆ ಚರ್ಚೆ ನಡೆಯುತ್ತೆ. ಅಲ್ಟಿಮೇಟ್ಲಿ ಮೋದಿ ಮತ್ತು ಬೈಡನ್ ಇಬ್ಬರು ಹಸ್ತಾಕ್ಷರ ಮಾಡಬಹುದು. ಈಗಿರುವ ಬಹಳ ಮುಖ್ಯವಾದ ಪ್ರಶ್ನೆ, ಮೋದಿಯವರ ಸಿಕ್ಕ ಈ ಸ್ವಾಗತ ಏನಿದೆ, ಇದು ಅವರಿಗೆ ವೈಯಕ್ತಿಕವಾಗಿ ಸಿಕ್ಕ ಸ್ವಾಗತವೇ ಅಥವಾ ಭಾರತದ ಪ್ರಧಾನಿಯವರಿಗೆ ಸಿಕ್ಕ ಸ್ವಾಗತವೇ? ಇವೆರಡರ ನಡುವೆ ವ್ಯತ್ಯಾಸ ಇದೆ. ಒಬ್ಬ ವ್ಯಕ್ತಿಗೆ ವೈಯಕ್ತಿಕವಾಗಿ ಸಲ್ಲಿಸುವ ಗೌರವ ಅವರ ಘನತೆಗೆ ಸಂಬಂಧಪಟ್ಟಿದ್ದಾಗಿರುತ್ತೆ, ಅವರ ಆಲೋಚನಾ ಕ್ರಮಕ್ಕೆ ಸಂಬಂಧಪಟ್ಟಿದ್ದಾಗುತ್ತೆ. ಹಾಗೆಯೇ ವಿಶ್ವ ಅವರಿಗೆ ಮನ್ನಣೆ ಕೊಡುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ ವೈಯಕ್ತಿಕವಾಗಿ. ಆದರೆ ಹುದ್ದೆಯಿಂದ ಬರುವಂತಹದ್ದು ಅದು ಆ ಹುದ್ದೆಗೆ ಸಲ್ಲುವ ಗೌರವವಾಗಿರುತ್ತೆ. ಹಾಗಿದ್ದರೆ ಮೋದಿಯವರಿಗೆ ಇದು ವೈಯಕ್ತಿಕವಾಗಿ ಅವರಿಗೆ ಸಿಕ್ಕ ಏನು ಗೌರವ ಎಷ್ಟು, ಪ್ರಧಾನಿ ಹುದ್ದೆಯಿಂದ ಅವರಿಗೆ ದೊರಕಿರುವ ಗೌರವ ಎಷ್ಟು? ಈ ಪ್ರಶ್ನೆಯನ್ನು ಕೇಳುವುದಕ್ಕೆ ಕಾರಣ ಇದೆ. ಈ ಪ್ರಶ್ನೆಯನ್ನು ಕೇಳಲೇಬೇಕಾಗಿದೆ. ಯಾಕೆಂದರೆ ಇಡೀ ಪ್ರವಾಸದಲ್ಲಿ ಮೋದಿ ಅವರ ಹೆಸರು, ಇದು ಮೋದಿ ಅವರ ಪ್ರವಾಸ ಅನ್ನುವುದು ಹೆಚ್ಚಿನ ಮಹತ್ವವನ್ನು ಪಡೀತಾ ಇದೆ. ಅಲ್ಲಿ ಭಾರತದ ಪ್ರಧಾನಿ ಅನ್ನುವುದು ಕೇವಲ ಅವರ ಹುದ್ದೆಯ ಸೂಚಕವಾಗಿ ಬಳಸಲಾಗ್ತಾ ಇದೆಯೇ ಹೊರತು ಪ್ರಧಾನಿ ಹುದ್ದೆಗೆ ಸಿಕ್ಕ ಗೌರವ ಅನ್ನುವ ರೀತಿ ಪ್ರಚಾರ ನಡೀತಾ ಇದೆ. ಮೋದಿಯವರ ವೈಯಕ್ತಿಕ ವರ್ಚಸ್ಸನ್ನು ಹೆಚ್ಚಿಸುವುದಕ್ಕಾಗಿ, ಅವರ ಇಮೇಜನ್ನು ಬಿಲ್ಡ್ ಮಾಡುವುದಕ್ಕಾಗಿ ಈ ಒಂದು ಪ್ರವಾಸವನ್ನು ಬಳಸಿಕೊಳ್ಳಲಾಗ್ತಾ ಇದೆ. ಮೋದಿಯವರಿಗೆ ವೈಯಕ್ತಿಕವಾಗಿ ಪಾಶ್ಚಾತ್ಯ ರಾಷ್ಟ್ರಗಳು ಯಾವ ರೀತಿಯ ಗೌರವವನ್ನು ಕೊಡ್ತಾ ಇದ್ವು ಅನ್ನೋದು ಈಗ ಚರ್ಚೆ ಮಾಡುವುದಕ್ಕೆ ಸಮಯ ಅಲ್ಲ, ಅದು ಇತಿಹಾಸದ ಭಾಗ. ಅವರು ಪ್ರಧಾನಿಯಾಗುವುದಕ್ಕಿಂತ ಮೊದಲು ಯಾವ ರೀತಿಯಾದ ಒಂದು ಗೌರವ ಅವರಿಗೆ ನೀಡಲಾಗಿತ್ತು, ಅವರನ್ನು ಸ್ವಾಗತಿಸುವ ವಿಚಾರದಲ್ಲಿ ಐರೋಪ್ಯ ರಾಷ್ಟ್ರಗಳು ಮತ್ತು ಅಮೆರಿಕ ಯಾವ ನಿಲುವನ್ನು ಹೊಂದಿದ್ದವು ಅನ್ನುವುದನ್ನು ನೀವು ಇತಿಹಾಸವನ್ನು ನೋಡಿದರೆ ಗೊತ್ತಾಗತ್ತೆ. ಸೊ ಆದ್ದರಿಂದ ಇದು ಭಾರತದ ಪ್ರಧಾನಿಯವರಿಗೆ ಸಿಕ್ಕ ಗೌರವ ಅನ್ನುವ ತೀರ್ಮಾನಕ್ಕೆ ನಾವು ಬರಬೇಕಾಗುತ್ತೆ. ಹಾಗಿದ್ರೆ ಭಾರತದ ಪ್ರಧಾನಿಯವರಿಗೆ ಈ ರೀತಿಯ ಗೌರವವನ್ನು ಅಮೇರಿಕಾದಂಥ ದೇಶ ಯಾಕೆ ಕೊಡ್ತಾ ಇದೆ? Why, why, why? ಒಂದು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕಾದ್ದು, ಭಾರತ ಎಮರ್ಜಿಂಗ್ ಎಕಾನಮಿ. ಇದು ಮುಂದಿನ ಕೆಲವೇ ಕೆಲವು ವರ್ಷಗಳಲ್ಲಿ ಎರಡನೆಯ ಅತಿ ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಬಹುದು ಅನ್ನೋದು ಒಂದು ಕಾರಣ. ಎರಡನೇದಾಗಿ, ಭಾರತ ಅತಿ ದೊಡ್ಡ ಮಾರುಕಟ್ಟೆ. ಭಾರತ ಅತಿ ದೊಡ್ಡ ಮಾರುಕಟ್ಟೆ. ಈ ಮಾರುಕಟ್ಟೆಯಲ್ಲಿ ನೀವು ಏನನ್ನಾದರೂ ಮಾರಾಟ ಮಾಡುವಂತಹದ್ದು ಮಾಡಬಹುದು. ಸೊ ಯೂಸುವಲಿ ವ್ಯಾಪಾರದಲ್ಲಿ ಏನಿರುತ್ತೆ ಅಂದರೆ, ಯಾವ ಖರೀದಿದಾರರಿಗೆ ಮಾರಾಟಗಾರರು ಹೆಚ್ಚಿನ ಗೌರವವನ್ನು ಕೊಡ್ತಾರೆ. ಯಾಕಂದರೆ ಅವನು ಖರೀದಿಸುವವನಾಗಿದ್ದಾನೆ. ಅವರು ಈ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವುದರಿಂದ ಅವರಿಗೆ ಲಾಭ ಆಗುತ್ತೆ. ಯಾರಿಂದ ಲಾಭ ಆಗುತ್ತೋ ಅವರಿಗೆ ಗೌರವ ಕೊಟ್ಟಂತೆ ತೋರಿಸುವುದು ಅನಿವಾರ್ಯ ಇವತ್ತಿನ ಜಗತ್ತಿನಲ್ಲಿ. ಸೊ ಆ ಕಾರಣಕ್ಕಾಗಿ ಭಾರತ ಅತಿ ದೊಡ್ಡ ಮಾರುಕಟ್ಟೆಯಾಗುವುದರಿಂದ ಭಾರತದ ಪ್ರಧಾನಿಗೆ ಗೌರವ ಕೊಡುವುದು ಅಚ್ಚರಿಯ ವಿಚಾರ ಅಲ್ಲ. ನೀವು ಭಾರತದ ಇತಿಹಾಸವನ್ನು ಗಮನಿಸಿ. ಸೊ ಜವಾಹರ್ಲಾಲ್ ನೆಹರು ಅವರಿಗೆ ಅತಿ ಹೆಚ್ಚಿನ ಗೌರವ ವಿದೇಶಗಳಲ್ಲಿತ್ತು.
ಅದರಂತೆ ಇಂದಿರಾ ಗಾಂಧಿ ಅಮೇರಿಕದ ಜೊತೆ ಸೆಡ್ಡು ಹೊಡೆಯುವ ಶಕ್ತಿಯನ್ನು ಇಟ್ಕೊಂಡಿದ್ದರು. ಬಾಂಗ್ಲಾ ವಿಮೋಚನಾ ಸಂದರ್ಭದಲ್ಲಿ ಅಮೇರಿಕಾದ ವಿರೋಧವನ್ನು ಅವರು ಕೇಳಲಿಲ್ಲ. ಬಾಂಗ್ಲಾದೇಶ ಉದಯಕ್ಕೆ ಕಾರಣ ಆದರು. ಅಮೇರಿಕಾದ ಅಧ್ಯಕ್ಷರೇ ನಿನ್ನ ಮುಚ್ಚಿಗಡೆರು, ನಿನ್ನ ಕೆಲಸ ನೋಡು ಅಂತ ಹೇಳಿದ್ಲು ಇಂದಿರಾ ಗಾಂಧಿ. ಸೊ ಅದಾದ ಮೇಲೆ ಮನಮೋಹನ್ ಸಿಂಗ್ ಅವರಿಗೂ ಕೂಡ ಅತಿ ಹೆಚ್ಚಿನ ಗೌರವವನ್ನು ಅಮೇರಿಕ ಕೊಟ್ಟಿದೆ. ಆದರೆ ವ್ಯತ್ಯಾಸ ಇದೆ, ಮೋದಿಯವರಿಗೂ ಈ ಮೊದಲಿನ ಪ್ರಧಾನಿಗಳಿಗೂ ಒಂದು ವ್ಯತ್ಯಾಸ ಇದೆ. ಅದು ಏನು ಗೊತ್ತಾ? ಈ ಹಿಂದಿನ ಪ್ರಧಾನಿಗಳಿಗೆ ಅವರ ಪ್ರವಾಸದ ಪ್ಲ್ಯಾನಿಂಗ್, ಪಬ್ಲಿಸಿಟಿ ಮತ್ತು ಮಾರ್ಕೆಟಿಂಗ್ ಇದರಲ್ಲಿ ಅವರು ವಿಫಲರಾಗಿದ್ದರು. ಪ್ಲ್ಯಾನಿಂಗು ಬಹಳಮಟ್ಟಿಗೆ ಬಹಳ ಒಂಥರ ಇದಾಗಿತ್ತು, ಅವರ ಪ್ಲ್ಯಾನಿಂಗು ಪರ್ಫೆಕ್ಷನ್ ಇರಲಿಲ್ಲ. ಅದ್ರ ಜೊತೆ ಪಬ್ಲಿಸಿಟಿ ಬಗ್ಗೆ ಅವರು ಯೋಚನೆ ಮಾಡ್ತಿರಲಿಲ್ಲ. Marketing, that's called a self marketing. ಆ ಸೆಲ್ಫ್ ಮಾರ್ಕೆಟಿಂಗ್ ಅನ್ನುವುದು ಭಾರತದ ಈ ಹಿಂದಿನ ಪ್ರಧಾನಿಗಳಿಗೆ ಅರಿವೇ ಇರಲಿಲ್ಲ. ಸೊ ಅದರ ಜೊತೆಗೆ ನೆಹರು ಅವರಿಗೆ ಮತ್ತು ಮನಮೋಹನ್ ಸಿಂಗ್ ಅವರಿಗೆ ಅಥವಾ ಇಂದಿರಾ ಗಾಂಧಿಯವರಿಗೆ ಸಿಗುವ ಗೌರವ ಕೇವಲ ಪ್ರಧಾನಿ ಅಂತ ಆಗಿರಲಿಲ್ಲ. ಅವರ ಬಗ್ಗೆ ವೈಯಕ್ತಿಕ ಗೌರವವಿದ್ದು, ಆ ವೈಯಕ್ತಿಕ ಗೌರವದ ಜೊತೆ ಪ್ರಧಾನಿ ಹುದ್ದೆ ಏನಿದೆ ಅದು ಸೇರಿದ್ರಿಂದ ಅವರಿಗೆ ಆ ಮಾನ್ಯತೆ ದೊರಕಿತ್ತು. ಯಾಕೆಂದರೆ ನೆಹರು ಅವರು ಅಲಿಪ್ತ ರಾಷ್ಟ್ರ ನೀತಿಯನ್ನು, ಅಲಿಪ್ತ ಇದನ್ನೇನು ಮಾಡಿದ್ರು ಈಜಿಪ್ಟ್ ಅಧ್ಯಕ್ಷರ ಮತ್ತು ಶ್ರೀಲಂಕಾ ಅಧ್ಯಕ್ಷೆಯ ಜೊತೆಗೆ, ಆಗ ವಿಶ್ವವೇ ಇವರಿಗೆ ಬೆರಗುಗಣ್ಣಿಂದ ನೋಡ್ತಾ ಇತ್ತು ಅಲಿಪ್ತ. ಸೊ ಆದರೆ ಸೆಲ್ಫ್ ಮಾರ್ಕೆಟಿಂಗ್ ಇರಲಿಲ್ಲ, ಅವ್ರಿಗೆ ಮಾರ್ಕೆಟ್ ಗೊತ್ತಿರಲಿಲ್ಲ, ಪ್ಲ್ಯಾನಿಂಗ್ ಇರಲಿಲ್ಲ, ಏನೂ ಇರಲಿಲ್ಲ. ಮನಮೋಹನ್ ಸಿಂಗ್ ಪಬ್ಲಿಸಿಟಿ ಬಗ್ಗೆ ಎಲ್ಲೂ ಆಲೋಚನೆಯೇ ಮಾಡಿಲ್ಲ ಅವರು. ಸೊ ಅದರಂತೆ ಸೆಲ್ಫ್ ಮಾರ್ಕೆಟಿಂಗ್ ಅನ್ನುವುದು ಇಂದಿರಾ ಗಾಂಧಿಯವರಿಗೆ ಗೊತ್ತಿರಲಿಲ್ಲ. ಇದು ಮೋದಿ ಹಾಗೂ ಉಳಿದವರ ನಡುವೆ ಇರುವ ವ್ಯತ್ಯಾಸ. ಮೋದಿ ತಮ್ಮ ಪ್ರತಿ ಪ್ರವಾಸವನ್ನು ಕೂಡ ಅದರದ್ದು ಎಷ್ಟು ಜನ ಇದ್ದಾರೆ ಪ್ರಧಾನಿ ಆಫೀಸ್ನಲ್ಲಿ ಗೊತ್ತಿಲ್ಲ, they will plan it meticulously. ಅದರ ಅಲ್ಲಿ ಪರ್ಫೆಕ್ಷನ್ ಪ್ಲ್ಯಾನಿಂಗ್ನಲ್ಲಿ ಬಹಳ ಪರ್ಫೆಕ್ಷನ್ ಇರುತ್ತೆ ಅವ್ರ ಪ್ಲ್ಯಾನಿಂಗ್ನಲ್ಲಿ. ಅದರ ಜೊತೆಗೆ ಮಾರ್ಕೆಟಿಂಗ್ನಲ್ಲೂ ಕೂಡ, ಪಬ್ಲಿಸಿಟಿಯಲ್ಲೂ ಕೂಡ ಅವರಿಗೆ ಪಬ್ಲಿಸಿಟಿಯನ್ನು ಹೇಗೆ ಪಡಿಬೇಕೋ ಆ ಪ್ಲ್ಯಾನಿಂಗನ್ನು ಮೋದಿ ಮತ್ತು ಮೋದಿಯ ಬಳಗ ಅತ್ಯದ್ಭುತವಾಗಿ ಮಾಡುತ್ತೆ. ಅದಕ್ಕೆ ಅನುಮಾನ ಬೇಕಾಗಿಲ್ಲ. ಆ ಕಾರಣಕ್ಕನ್ನು ಪ್ರತಿಬಿಂಬಿಸ್ತಾ ಹೋಗುತ್ತೆ, ಅದನ್ನು ವ್ಯಕ್ತಿ ಕೇಂದ್ರಿತವಾಗಿ ಮಾಡ್ತಾ ಹೋಗ್ಲಾಗುತ್ತೆ. ಈಗ ನೋಡಿ ನೀವು, ಈ ಕೇಂದ್ರ ಸರ್ಕಾರ ಅಂದರೆ BJP ಸರ್ಕಾರ ಅನ್ನೋದೇ ಎಲ್ರಿಗೂ ಮರ್ತೋಗ್ಬಿಡುತ್ತೆ. ಮೋದಿ ಸರ್ಕಾರ, ಮೋದಿ ಸರ್ಕಾರ, that is self marketing. ಮೋದಿಯವರ ಸಚಿವ ಸಂಪುಟದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದೇ ಗೊತ್ತಾಗಲ್ಲ. ಈಗ ಭಾಳಷ್ಟು ಜನ, ಒಂದು 10 ಜನರ ಹೆಸರು, 5 ಜನರ ಹೆಸರು ನೆನಪು ಮಾಡ್ಕೊಂಡ್ರೆ ನೆನಪಾಗತ್ತೆ ನೋಡಿ. ಸೊ ಅವರ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ, ಅವ್ರು ಕಾಂಟ್ರಿಬ್ಯೂಟ್ ಮಾಡ್ತಾ ಇಲ್ಲ ಅಂತಲ್ಲ, ಅದರ ಎಲ್ಲ ಕ್ರೆಡಿಟ್ ಮೋದಿಯವರಿಗೆ ತಲುಪುವಂತೆ ಮಾಡಲಾಗುತ್ತೆ. ಸೊ ಈ ಅಮೇರಿಕಾ ಪ್ರವಾಸದಲ್ಲೂ ಕೂಡ ಮೋದಿಯವರು ಯಶಸ್ವಿಯಾಗಿರುವುದು ಅವರ ಪ್ರವಾಸದ ಒಂದು ಯೋಜನೆಯನ್ನು ಸಿದ್ಧಪಡಿಸೋದ್ರಲ್ಲಿ ಎಲ್ಲಿ ಹೋಗಬೇಕು, ಎಷ್ಟೊತ್ತಿಗೆ ಹೋಗಬೇಕು, ಯಾಕೆ ಇಳಿಬೇಕು, ಎಷ್ಟೊತ್ತಿಗೆ ಯಾವ ಬಟ್ಟೆ ಹಾಕಬೇಕು, ಎಲ್ಲಿ ಬಟ್ಟೆ ಹೇಗೆ ಚೇಂಜ್ ಮಾಡಬೇಕು, ಹೇಗೆ ಮಾತನಾಡಬೇಕು, ಏನು ಹೇಳಬೇಕು, ಏನು ಹೇಳ್ಕೊಡೋದು, ಈ ಪ್ಲ್ಯಾನಿಂಗ್. ಅದನ್ನು ಮಾರ್ಕೆಟ್ ಮಾಡುವುದಕ್ಕೆ ಮಾಧ್ಯಮಗಳನ್ನು ಬಳಸ್ಕೊಳ್ಳುವ ರೀತಿ ಯಾವುದು, ಅದಕ್ಕೆ ಮಾಧ್ಯಮಗಳನ್ನ ಬಳಸ್ಕೊಂಡು ಅದಕ್ಕೆ ಬೇಕಾದಂಥ ಪಬ್ಲಿಸಿಟಿಯನ್ನು ಪಡೆಯುವಂಥದ್ದು. ಈ ವಿಚಾರದಲ್ಲಿ ಮೋದಿ ಯಶಸ್ವಿಯಾಗಿದ್ದಾರೆ. ಹಾಗಂತ ಉಳಿದ ಪ್ರಧಾನಿಗಳಿಗಿಂತ ಇವರು ಗ್ರೇಟ್ ಹೌದೋ ಅಲ್ವೋ ಅನ್ನೋದು ಕಾಲ ಹೇಳುತ್ತೆ, ಭವಿಷ್ಯದಲ್ಲಿ ಗೊತ್ತಾಗುತ್ತೆ ನಮಗೆ. ಈಗ ಗೊತ್ತಾಗಲ್ಲ, ಈಗ ಗೊತ್ತಾಗುವ ಸ್ಥಿತಿನೂ ಇಲ್ಲ. ಯಾಕಂದರೆ ಭ್ರಮಾತ್ಮಕ ಜಗತ್ತಿನಲ್ಲಿ ಬದುಕುವವರಲ್ಲಿ ಭ್ರಮೆಯಲ್ಲಿರುವವರು ಇರ್ತಾರಲ್ಲ, ಅಮಲ್ನಲ್ಲಿರುವವರು ಇರ್ತಾರಲ್ಲ, ಅವ್ರಿಗೇನು ಹೇಳೋದಕ್ಕಾಗಲ್ಲ. ಸೊ ಆದ್ದರಿಂದ ಸೆಲ್ಫ್ ಮಾರ್ಕೆಟಿಂಗ್, ಯೋಜನಾಬದ್ಧವಾದ ಪ್ರವಾಸದ ಇದನ್ನು ಸಿದ್ಧಪಡಿಸುವ ಹಂತದಲ್ಲಿ ಮೋದಿ ಯಶಸ್ವಿಯಾಗಿದ್ದಾರೆ. ಮತ್ತು ಅದಕ್ಕೆ ಅತ್ಯದ್ಭುತವಾದ ಪ್ರಚಾರ ಪಡೆಯುವ ಎಲ್ಲ ಗಿಮಿಕ್ಗಳನ್ನು ಅವರು ಮಾಡ್ತಿದ್ದಾರೆ. ಜನ ಆ ಒಂದು ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಸೊ ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಶ್ಲೇಷಣೆಯನ್ನು ನೋಡಿ ಪ್ರತಿಕ್ರಿಯಿಸಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.